Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕಾದ್ರೆ ಪ್ರಯತ್ನ ಜೊತೆ ಹಣೆಬರನೂ ಇರಬೇಕು. ಶೆಟ್ಟೇವ್ ತಾಯಿ ಬರೆದು ಕಳಿಸಿರ್ಬೇಕು. ಯಾಕಂದ್ರೆ ಪಕ್ಷ ಮೊದಲು ಅಧಿಕಾರಕ್ಕೆ ಬರಬೇಕು. ಆ ಅಧಿಕಾರಕ್ಕೆ ಬಂದ ಮ್ಯಾಗ ಹೈಕಮಾಂಡ್ ಇರ್ತೈತಿ. ಆ ಹೈಕಮಾಂಡ್ ಮನಸ್ಸು ಮಾಡ್ಬೇಕು, ಅಲ್ಲಿ MLAಗಳು ಮನಸ್ಸು ಮಾಡ್ಬೇಕು. ಅಂದಾಗ ಒಂದು ಮುಖ್ಯಮಂತ್ರಿ ಆಗ್ತಿರ್ತಾರೆ. ಆದರೆ ಕಾಂಗ್ರೆಸ್ನಾಗ ಇವತ್ತು ಅವ್ರು 2013ರಾಗ ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಆದ್ರೆ ಅವ್ರ ಹಣೆಬರದಾಗ ಶೆಟ್ಟೆವ್ ತಾಯಿ ಬರ್ದಿರಕ್ಕಿಲ್ಲ. ಅವ್ರ ನಸೀಬ ಕೋಟ ಇತ್ತಂತ ಇವತ್ತು ಮಾತಾಡತ್ತಾರ. ಪಾಪ ಅವರ 2013ರಾಗ ಮುಖ್ಯಮಂತ್ರಿ ಆಗಿರ್ತಿದ್ರಂತ ಮಾತಾಡತೈತಿ. ಈಗ ನಾವು ಯಾರ ಬಗ್ಗೆ ಮಾತಾಡತ್ತೀವಂದ್ರೆ ಮೊದಲಿನ ಮಧುಗಿರಿ ಕ್ಷೇತ್ರ, ತುಮಕೂರು ಜಿಲ್ಲೆಯ, ಈಗ ಕೊರಟಗೇರಿ ಕ್ಷೇತ್ರದಿಂದ ಸತತವಾಗಿ ಆರಿಸಿ ಬರತ್ತಾರೆ. 1989ರಾಗ ಒಂದು MLA ಆದವ್ರು ಅವರು ಕಾಂಗ್ರೆಸ್ನಿಂದ. ಫಸ್ಟ್ ಟೈಮ್ ಜಿ ಪರಮೇಶ್ವರ್ ಅವರ MLA ಆಗ್ತಾರೆ. ಅಗರ್ಭ ಶ್ರೀಮಂತರ, ದಲಿತ ಕುಟುಂಬದಾಗ ಹೋಗಿ ಹುಟ್ಟಿದ್ರು ಶ್ರೀಮಂತರು. ಅವರು ಮೆಡಿಕಲ್ ಕಾಲೇಜು, ಎಜುಕೇಷನ್, ಶಿಕ್ಷಣ ಸಂಸ್ಥೆಗಳು ಭಾಳ ಅದಾವ. ಶಿಕ್ಷಣ ಸಾಲಿ ಕಲ್ತವ್ರು, ಎಲ್ಲ ಸಮಾಜನ ಮುನ್ನಡೆಸ್ಕೊಂಡು ಹೋಗುವಂಥವ್ರು. ಯಾವತ್ತೂ ಅವರ ಜಾತಿ ರಾಜಕಾರಣ ಮಾಡಿದವರಲ್ಲ. ಹಿಂಗಾಗಿ 89ರಿಂದ ಕಾಂಗ್ರೆಸ್ ಸರ್ಕಾರ ಬಂದಾಗ ಮಂತ್ರಿಮಂಡಲದಾಗ ಚಲೋ ಚಲೋ ಖಾತೆಗಳು ನಿರ್ವಹಣೆ ಮಾಡಿದಾರೆ. ಎಂದೂ ಅವ್ರ ಕಪ್ಪು ಚುಕ್ಕಿ ರಾಜಕಾರಣದಾಗ ಹಚ್ಕೊಂಡವರಲ್ಲ. ಆದರೆ 2089ರ ನಂತರ 2004 ಆತು, 2008 ಆತು, ಆಮ್ಯಾಗ 2013ರಾಗ, 2010ರಾಗ ಅವ್ರು KPCC ಅಧ್ಯಕ್ಷರು, ಎರಡು ಸಲ KPCC ಅಧ್ಯಕ್ಷರಾಗಿರ್ತಾರೆ ಅವ್ರು. ಕಾಂಗ್ರೆಸ್ ಬಿಟ್ಟರೆ ಅವ್ರ ಜೀವನದಾಗ ಎಂದೂ ಬೇರೆ ಪಕ್ಷದ ಬಗ್ಗೆ ಮಾತಾಡಿದವರಲ್ಲ. ಬೆಳಗ್ಗೆ ಏಳುಗುಡ್ದ ರಾತ್ರಿ ಮಟ್ಟ ಕಾಂಗ್ರೆಸ್ಸನ. KPCC ಅಧ್ಯಕ್ಷರಾಗಿರ್ತಾರೆ ಅವ್ರು 2010ನೇ ಇಸ್ವಾಗ. 13ರಾಗ ಒಂದು ಕಾಂಗ್ರೆಸ್ ಚುನಾವಣೆ ಆದಾಗ 122 ಕಾಂಗ್ರೆಸ್ ಸೀಟ್ ಬರ್ತಾವೆ. ಅದಕ್ಕಿಂತ ಮೊದಲು ಒಂದು ಸ್ವಲ್ಪ ನಿಮ್ಮನ್ನ 2008ಕ್ಕೆ ಒಯ್ತೀನಿ ನಾ. 2008ರಾಗ ಸಿದ್ದರಾಮಯ್ಯನವ್ರ ಜೊತೆ ಅನೇಕ ಜನ JDS ತೊರೆದ ಕಾಂಗ್ರೆಸ್ಗೆ ಬರ್ತಾರೆ. ಅವತ್ತು ಸಿದ್ದರಾಮಯ್ಯನವರು ಕಾಂಗ್ರೆಸ್ನಾಗ MLA ಆಗ್ತಾರೆ. ಆಮ್ಯಾಗ ನಂತರ 2013ರಾಗ ಸಿದ್ದರಾಮಯ್ಯನವರು ಕಾಂಗ್ರೆಸ್ನಿಂದ MLA ಆಗ್ತಾರೆ. ಅವತ್ತು KPCC ಅಧ್ಯಕ್ಷರ ಅವತ್ತು ಪರಮೇಶ್ವರ್ ಅವರು ಇದ್ದವರು. ಆದ್ರೆ ದುರ್ದೈವ ಏನು ಕೆಟ್ಟ ಟೈಮು ಅಥವಾ ಶೆಟ್ಟೋತಾಯಿ ಬರಾಕಿಲ್ಲೋ, ಒಟ್ಟಾರೆ ಅಂದ ಕೊರಟಗೇರಿ ಒಳಗೆ ಈ ಒಂದು ಜಿ ಪರಮೇಶ್ವರ್ ಅವರ ಸೋಲ್ಬೇಕಾಗ್ತೈತೆ. ಆದರೂ ಇವತ್ತಿಗೂ ಒಂದೊಂದು ಕಡೆ ಅನೇಕ ಜನ ಅವರ ಅಭಿಮಾನಿಗಳು ಅವ್ರನ್ನ ಬೇಕಂತಲೇನ ಉದ್ದೇಶಪೂರ್ವಕವಾಗಿ ಪರಮೇಶ್ವರ್ ಅವ್ರನ್ನ ಕೆಡೂರಿ ಕಾಣದ ಕೈಗಳ ಕೆಲಸ ಮಾಡಿದ್ವು ಅಂತೂ ಭಾಳಷ್ಟು ಜನ ರಾಜ್ಯದ ತುಂಬ ಅವರ ಅಭಿಮಾನಿಗಳು, ಕಾಂಗ್ರೆಸ್ಸಿನ ಅಭಿಮಾನಿಗಳು, ಪಕ್ಷದ ಅಭಿಮಾನಿಗಳು ಇವತ್ತಿಗೂ ಮಾತಾಡ್ತಾರೆ. ಆದ್ರೆ ಅವ್ರು ಧೃತಿಗೆಡಲಿಲ್ಲ. ಮತ್ತು MLC ಆಗ್ತಾರೆ, ಮಂತ್ರಿ ಆಗ್ತಾರೆ. ಮತ್ತೀಗ ಸತತವಾಗಿ ಅದರ ನಂತರನೂ 2018ರಾಗ ಆರಿಸಿ ಬರ್ತಾರೆ, 23ರಾಗ ಆರಿಸಿ ಬರ್ತಾರೆ. ಒಟ್ಟಾರೆ ಈಗ ಮಂತ್ರಿಮಂಡಲದಾಗ ಅದಾರ. ಒಮ್ಮೆ ಉಪಮುಖ್ಯಮಂತ್ರಿ ಆದವ್ರು ಅವರು ಪರಮೇಶ್ವರ. ಆದ್ರೆ ಪಕ್ಷ ಬಿಟ್ಟು ಎಂದೂ ಮಾತಾಡೋದಿಲ್ಲ. ಆದರೆ ಇತ್ತೀಚೆಗೆ ನಾ ಈ ವಿಷಯ ಯಾಕೆ ಪ್ರಸ್ತಾಪ ಮಾಡತ್ತೇನೆಂದ್ರೆ, ಮತ್ತೀಗ ದಲಿತ CMದ ಮುಂಚೂಣಿಗೆ ಬರತೈತೆ. ದಲಿತ CM ಬಂದಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು, ಯಾಕಂದ್ರೆ ಅವರು ಎಂದೋ ಮುಖ್ಯಮಂತ್ರಿ ಆಗಬೇಕಾಗಿದ್ದ ಖರ್ಗೆ ಅವರು 8-9 ಸಾರಿ MLA ಆದವ್ರ, MP ಆದವ್ರ, ಕಾಂಗ್ರೆಸ್ ಪಕ್ಷ ಬಿಟ್ಟರೆ ಬೇರೆ ಏನೂ ಮಾತಾಡೋರಲ್ಲ. ಪಕ್ಷನ ನಂದು ಎಲ್ಲ ಸರ್ವಸ್ವ ಅಂತ ತಿಳಿದವ್ರು. ಕಾಂಗ್ರೆಸ್ ಪಕ್ಷ ಅಂದ್ರೆ ಆಲದ ಮರ ಅಂತ ತಿಳಿದವ್ರು. ಕಾಂಗ್ರೆಸ್ ಪಕ್ಷದಾಗ ನಾ ಅನಿವಾರ್ಯ ಅಲ್ಲ, ನನ್ನಂಥವ್ರು ರಗಡ್ ಮಂದಿ ನಡಿಸ್ಕೊಂಡು ಹೋಗ್ತಾರಂತೂ ಹೇಳಿದವ್ರು. ಹಂಗನ ಪರಮೇಶ್ವರ್ ಅವರು ಇವತ್ತು ದಲಿತ CMದ ಮುನ್ನೆಲೆಗೆ ಬರತೈತೆ. ಆದರೆ ಅವಕಾಶ ಇದ್ದಾಗನ ಯಾಕೋ ಕೆಲವು ಹಿತಾಸಕ್ತಿಗಳ ಅವ್ರನ್ನ ಕೆಡಿದ್ದೊಮ್ಮೆ ನೆನಪಾಗತೈತೆ. ಈಗ ಯಾರಾಗಲಿ, ದಲಿತರಾಗಲಿ, ಪರಿಶಿಷ್ಟ ಪಂಗಡದವರಾಗಲಿ, ಅಥವಾ ಒಕ್ಕಲಿಗರಾಗಲಿ, ಲಿಂಗಾಯತರಾಗಲಿ, ಮುಸ್ಲಿಮರಾಗಲಿ, ಯಾರಾಗಲಿ, ಆದ್ರೆ ಮುಖ್ಯಮಂತ್ರಿ ಕುರ್ಚಿ ಮ್ಯಾಗ ಕುಂಡ್ಬೇಕಾದ್ರೆ ಹಣಿಬರ್ದಾಗೂ ಬರ್ದಿರ್ತೈತೆ. ಆದ್ರೆ ಒಟ್ಟಾರೆ ಇತ್ತೀಚಿನ ಈ ಒಂದು ರಾಜ್ಯದಾಗ ದೆಹಲಿ ಮಟ್ಟ ನಡೆಯುತ್ತಿರೋ ಚಟುವಟಿಕೆ ನೋಡಿದ್ರೆ ಇವತ್ತು ಪರಮೇಶ್ವರ್ ಅವರ ಮುಖ್ಯಮಂತ್ರಿ ಆಗ್ಲಿ ಅಂತ ಹರ್ಸತ್ತಾರ. ಆದ್ರೆ ಅವ್ರ ಹೇಳಿಕೆ ಕೊಡೋರ ಬದ್ದಾಗಿರಬೇಕು. ಯಾಕಂದ್ರೆ 2013ರಾಗ ಯಾರು ಕೆಡಿಯೂರು ಅನ್ನೋದನ್ನು ಚರ್ಚೆ ಈಗ ಚಾಲೂ ಆಗಿಬಿಟ್ಟೈತಿ. ಒಟ್ಟಾರೆ ಪಾಪ ಪರಮೇಶ್ವರ್ ಅಂತವ್ರ ಮುಖ್ಯಮಂತ್ರಿ ಆಗ್ಬೇಕಂತ ಜನನೂ ಮಾತಾಡತೈತಿ. ಆದ್ರೆ ಒಟ್ಟಾರೆ ಪಕ್ಷಕ್ಕೆ ದುಡ್ದವ್ರ, ಪಕ್ಷಕ್ಕೆ ಸೇವೆ ಸಲ್ಲಿಸಿದವ್ರ, ಭಾಳ ದಿವಸದಿಂದ ಪಕ್ಷನ ಮುನ್ನಡೆಸ್ಕೊಂಡು ಬಂದವ್ರು ಆಗ್ಬೇಕಂತ ಕಾಂಗ್ರೆಸ್ ಅಭಿಮಾನಿಗಳು ಹೇಳಿದ್ನ, ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿದ್ನ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.